ಯಶವಂತ್. ದಾವಣಗೆರೆಯ ಡ್ರಗ್ಸ್ ಲೋಕದ ಬಗ್ಗೆ one Kannada news mega exclusive ಸ್ಟೋರಿಯನ್ನು ಬ್ರೇಕ್ ಮಾಡ್ತಾ ಇದ್ದೀವಿ. ದಾವಣಗೆರೆಯಲ್ಲಿ ಡ್ರಗ್ಸ್ ಮಾಯಾಲೋಕ ಯಾವ ರೀತಿ ಇದೆ ಅನ್ನೋದಕ್ಕೆ ಈ ಒಂದು ಸುದ್ದಿ ಸಾಕ್ಷಿಯಾಗಲಿದೆ. ದಾವಣಗೆರೆಯ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿಯೊಂದನ್ನು one kannada news ಇವತ್ತು ಬ್ರೇಕ್ ಮಾಡ್ತಾ ಇದೆ. ಸಚಿವರ ಆಪ್ತನೊಬ್ಬನ ನಶೆಯನ್ನ ಪೊಲೀಸರು ಇಳಿಸಿದ್ದಾರೆ. davanagere ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರ ಆಪ್ತನೊಬ್ಬನ ಡ್ರಗ್ಸ್ ನಶೆಯನ್ನ davanagere ಜಿಲ್ಲಾ ಪೊಲೀಸರು ಇಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ one Kannada news mega exclusive ಸ್ಟೋರಿಯೊಂದನ್ನು break ಮಾಡ್ತಾ ಇದ್ದೀವಿ. ಯಾರು ಆ ಸಚಿವನ ಆಪ್ತ, ಯಾವ ಕೇಸ್ನಲ್ಲಿ ಪೊಲೀಸರು ನಶೆಯನ್ನ ಇಳಿಸಿದ್ದಾರೆ ಅನ್ನೋದ್ರ ಬಗ್ಗೆ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದ್ದೀವಿ. Let's breaking ನೋಡ್ತಾ ಹೋಗೋಣ. ಯಾರು ಆ ಸಚಿವನ ಆಪ್ತ ಅನ್ನೋದ್ರ ಬಗ್ಗೆ one Kannada news mega exclusive breaking ಅನ್ನ ಬ್ರೇಕ್ ಮಾಡ್ತಾ ಇದೆ. ಇದು one Kannada news mega exclusive breaking. ಇದು davanagere ಡ್ರಗ್ಸ್ ಲೋಕದ ಮೆಗಾ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್. ಡ್ರಗ್ಸ್ ದಂಧೆಯಲ್ಲಿ ಸಚಿವರ ಆಪ್ತ ಶಾಮೀಲು. ಸಚಿವರ ಆಪ್ತನ ಡ್ರಗ್ಸ್ ನಶೆಯನ್ನ ಇಳಿಸಿದ davanagere ಜಿಲ್ಲೆಯ ಪೊಲೀಸರು. ಡ್ರಗ್ಸ್ ದಂಧೆಯಲ್ಲಿ ಸಚಿವ SSMallikarjun ಪರಮಾಪ್ತ ಬಂಧನವಾಗಿದೆ. SSMallikarjun ಆಪ್ತ ಶಾಮನೂರು ವೇದಮೂರ್ತಿಯ ಬಂಧನವಾಗಿದೆ. NDPS ಕಾಯ್ದೆಯಡಿ ಶಾಮನೂರು ವೇದಮೂರ್ತಿ ಬಂಧನ. davanagere ವಿದ್ಯಾನಗರ ಪೊಲೀಸರ ಕಾರ್ಯಾಚರಣೆ ಇದು. ಶಾಮನೂರು ವೇದಮೂರ್ತಿ ಮತ್ತು ಸಹಚರರ ಬಂಧನವಾಗಿದೆ. ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ congress ಮುಖಂಡ ವೇದಮೂರ್ತಿ ಬಂಧನವಾಗಿರುವಂಥದ್ದು. SSMallikarjun ಪರಮಾಪ್ತ ವೇದಮೂರ್ತಿ. ಶಾಮನೂರು ವೇದಮೂರ್ತಿ ಬಳಿ ಗಾಂಜಾ, MDM ಸೇರಿದಂತೆ ಮಾದಕ ವಸ್ತುಗಳು ಪತ್ತೆಯಾಗಿದ್ದಾವೆ. ವೇದಮೂರ್ತಿ ಸೇರಿ ನಾಲ್ವರ ಬಂಧನ, ಮೂವರಿಗಾಗಿ ಶೋಧ ಕಾರ್ಯ. ರಾಮ್ ಸ್ವರೂಪ್, ದೋಲಾರಾಮ್, ದೇವ್ ಕಿಶನ್ ಬಂಧಿತರು. ಲಕ್ಷಾಂತರ ಮೌಲ್ಯದ ಗಾಂಜಾ ಮತ್ತು MDM ಅನ್ನು ವಶಪಡಿಸಿಕೊಂಡಂತಹ ಪೊಲೀಸರು. ಮೂವರು ಆರೋಪಿಗಳಿಗಾಗಿ ವಿದ್ಯಾನಗರ ಪೊಲೀಸರ ತಲಾಶ್ ನಡೆಸಿದ್ದಾರೆ. ಎಸ್, ಇದು ದಾವಣಗೆರೆಯ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ಒಂದನ್ನ one kannada news break ಮಾಡ್ತಾ ಇದೆ. ಇದು ಸಚಿವರ ಆಪ್ತರಿಗೆ ಸಂಬಂಧಪಟ್ಟಂತಹ story. One Kannada news mega exclusive breaking ಇದು. davanagere ಡ್ರಗ್ಸ್ ಲೋಕದ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್. ಡ್ರಗ್ಸ್ ದಂಧೆಯಲ್ಲಿ ಸಚಿವರ ಆಪ್ತ ಶಾಮೀಲು. ಸಚಿವರ ಆಪ್ತನ ಡ್ರಗ್ಸ್ ನಶೆ ಇಳಿಸಿದ ಪೊಲೀಸರು, davanagere ಪೊಲೀಸರು. ಡ್ರಗ್ಸ್ ದಂಧೆಯಲ್ಲಿ ಸಚಿವ SSMallikarjun ಪರಮಾಪ್ತ ಭಾಗಿ. SSMallikarjun ಆಪ್ತ ಶಾಮನೂರು ವೇದಮೂರ್ತಿ ಬಂಧನ. NDPS ಕಾಯ್ದೆಯಡಿ ಶಾಮನೂರು ವೇದಮೂರ್ತಿ ಬಂಧನವಾಗಿದೆ. davanagere ವಿದ್ಯಾನಗರ ಪೊಲೀಸರ ಕಾರ್ಯಾಚರಣೆ ಇದು. ಶಾಮನೂರು ವೇದಮೂರ್ತಿ ಮತ್ತು ಸಹಚರರ ಬಂಧನವಾಗಿದೆ ಈಗಾಗಲೇ.
ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ congress ಮುಖಂಡ ವೇದಮೂರ್ತಿ. SSMallikarjun ಪರಮಾಪ್ತ ಶಾಮನೂರು ವೇದಮೂರ್ತಿ. ಶಾಮನೂರು ವೇದಮೂರ್ತಿ ಬಳಿ ಗಾಂಜಾ ಮತ್ತು ಸಿಂಥೆಟಿಕ್ ಡ್ರಗ್ಸ್ ಪತ್ತೆಯಾಗಿದೆ. ವೇದಮೂರ್ತಿ ಸೇರಿ ನಾಲ್ವರ ಬಂಧನ, ಮೂವರಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ರಾಮ್ ಸ್ವರೂಪ್, ದೊಲಾರಾಮ್, ದೇವ್ಕಿಶನ್ ಬಂಧಿತರು. ಲಕ್ಷಾಂತರ ಮೌಲ್ಯದ ಗಾಂಜಾ, MDM ವಶ. ಮೂವರು ಆರೋಪಿಗಳಿಗಾಗಿ ವಿದ್ಯಾನಗರ ಪೊಲೀಸರು ತಲಾಶು ನಡೆಸುತ್ತಿದ್ದಾರೆ. ಎಸಿದು ದಾವಣಗೆರೆಯ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಯಾಕಂದ್ರೆ ಸಚಿವರ ಪರಮಾಪ್ತನೊಬ್ಬ ಡ್ರಗ್ ಡೀಲರ್ ಆಗಿದ್ದಾನೆ ದಾವಣಗೆರೆಯಲ್ಲಿ. ಈತನನ್ನ ಎಡೆಮುರಿಯನ್ನ ಕಟ್ಟಿದ್ದಾರೆ davanagere ವಿದ್ಯಾನಗರ ಪೊಲೀಸರು ಹಾಗೂ SP ನೇತೃತ್ವದ ತಂಡ ಈ ಒಂದು ಡ್ರಗ್ ಡೀಲರನ್ನ ಎಡೆಮುರಿ ಕಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ. ಲೆಟ್ಸ್ ಆ ವ್ಯಕ್ತಿಯ ಮಹಾನುಭಾವನ ಫೋಟೋನ ತೋರಿಸ್ತಾ ಹೋಗ್ತೀವಿ. ಏನು ನೀವು SSMallikarjun ಜೊತೆ ನೋಡ್ತಾ ಇದ್ದೀರಿ, ಈತನೇ ಶಾಮನೂರು ವೇದಮೂರ್ತಿ ಅಂತ. congress ಇತ್ತೀಚಿನ ದಿನಗಳಲ್ಲಿ congress ಜೊತೆ ಗುರುತಿಸಿಕೊಂಡಿದ್ದ SSMallikarjuna ಪರಮ ಆಪ್ತ ವಲಯದಲ್ಲಿದ್ದಂಥವನು ಈ ವೇದಮೂರ್ತಿ. ದಾವಣಗೆರೆಯ ರಿಯಲ್ ಎಸ್ಟೇಟ್ ಉದ್ಯಮಿ, congress ಮುಖಂಡ, ಕೋಟ್ಯಾಂತರ ರೂಪಾಯಿ ಒಡೆಯ. ಯಾರು ಈ SSMallikarjun ಜೊತೆ ಏನು ಕಾಣಿಸ್ಕೊಳ್ತಿದ್ದಾರೆ ವೇದಮೂರ್ತಿ ಅಂತ, ಶಾಮನೂರು ವೇದಮೂರ್ತಿ ಅಂತ. ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಹಣ ಮಾಡಿ ಲಕ್ಸುರಿ ಜೀವನವನ್ನು ನಡೆಸ್ತಿದ್ದ ವೇದಮೂರ್ತಿಯನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕಾರಣ ಇಷ್ಟೇ, ಈತ ಡ್ರಗ್ಸ್ ಡೀಲರ್ ಅಂತೇಳಿ ರಾಜಸ್ಥಾನ ಸೇರಿದಂತೆ ಬೇರೆ ಬೇರೆ ಕಡೆಯಿಂದ ಡ್ರಗ್ಸ್ ತಂದು ವಿದ್ಯಾರ್ಥಿಗಳಿಗೆ ಅಥವಾ ಬೇರೆ ಬೇರೆ ಉದ್ಯಮಿಗಳಿಗೆ ಸಪ್ಲೈ ಮಾಡ್ತಾ ಇದ್ದ ಅನ್ನೋ ಒಂದು ಆರೋಪದ ಮೇಲೆ ನಿನ್ನೆ ಖಚಿತ ಮಾಹಿತಿ ಮೇರೆಗೆ SP ನೇತೃತ್ವದ ತಂಡ ಏನು ಡ್ರಗ್ ಕಂಟ್ರೋಲ್ ಒಂದು ಸ್ಕ್ವಾಡ್ ಮಾಡ್ಕೊಂಡಿದ್ದಾರೆ SP ಅವರು. ಆ ಸ್ಕ್ವಾಡ್ ನೇತೃತ್ವದಲ್ಲಿ ವಿದ್ಯಾನಗರ ಪೊಲೀಸರು ಒಂದು ದಾಳಿಯನ್ನ ಮಾಡಿ ಸಂಪೂರ್ಣವಾಗಿ ಈತನ ಬಳಿ ಇದ್ದಂಥ ಡ್ರಗ್ಸ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಈತನ ಜೊತೆ ಇನ್ನೂ ಮೂವರನ್ನ ಕೂಡ ಬಂಧನವನ್ನ ಮಾಡಿದ್ದಾರೆ. ನಾವು ಅದು ಡಿಸ್ಪ್ಲೇ ತೋರಿಸ್ತಾ ಹೋಗ್ತೀವಿ ಇನ್ನು ಮೂವರ ಆರೋಪಿಗಳು ಯಾರ್ಯಾರು ಅಂತೇಳಿ. ರಾಮ್ ಸ್ವರೂಪ್ ತಂದೆ ತೇಜಾರಾಮ್, 33 ವರ್ಷ, ಬಿಷ್ಣೋಯ್ ಜನಾಂಗ, ಇವನು ರಾಜಸ್ಥಾನದವನು, ರಾಜಸ್ಥಾನದಿಂದ ತೆಗೆದುಕೊಂಡು ಬರ್ತಾ ಇದ್ದ ಅಂತ, ಸಿಂಥೆಟಿಕ್ ಡ್ರಗ್ ಅನ್ನ ತರ್ತಾ ಇದ್ದ ಅಂತ. ಇನ್ನೊಬ್ಬ ದೊಲಾರಾಮ್ ತಂದೆ ದೊಕಲ್ ರಾಮ್, ಈತ ಕೂಡ ರಾಜಸ್ಥಾನದವನು, ಈತನನ್ನು ಕೂಡ ರಾಜಸ್ಥಾನದಿಂದ ಬಂದಿದ್ದ. ಇನ್ನೊಬ್ಬ ದೇವ್ ಕಿಶನ್ ತಂದೆ ಶಂಕರ್ಲಾಲ್, ಸಿದ್ವೀರಪ್ಪ ಬಡಾವಣೆ, davanagere. ಸೊ ಈ ಮೂವರ ಜೊತೆಗೆ ವೇದಮೂರ್ತಿ GS Shamanur Vedamurthy ಅಥವಾ GS Vedamurthy ತಂದೆ ಪರಶುರಾಮ ಪರಮೇಶ್ವರಪ್ಪ, 53 ವರ್ಷ, ಶಾಮನೂರು ಗ್ರಾಮ, ರಿಯಲ್ ಎಸ್ಟೇಟ್ ಉದ್ಯಮಿ ಏನು ವೇದಮೂರ್ತಿ ಇದ್ದಾನೆ. ಈತನ ಜೊತೆ ಸೇರಿ ಈ ಮೂವರು, ಈ ರಾಜಸ್ಥಾನ ಮೂಲದ ರಾಮ್ ಸ್ವರೂಪ್ ಹಾಗೂ ದೊಲಾರಾಮ್ ಏನಿದ್ದಾರೆ ಅವರು ರಾಜಸ್ಥಾನದಿಂದ ಸಿಂಥೆಟಿಕ್ ಡ್ರಗ್ ಅನ್ನು ದಾವಣಗೆರೆಗೆ ತಂದು ಕೊಡ್ತಾ ಇದ್ರು. ಸೊ ಸಿಂಥೆಟಿಕ್ ಡ್ರಗ್ ಅನ್ನು ತಂದ ಮೇಲೆ ಇಲ್ಲಿಂದ ಯಾರಿಗೆಲ್ಲ ಸಪ್ಲೈ ಮಾಡಬೇಕು ಅಂತೇಳಿ ವೇದಮೂರ್ತಿ ಅಂಡ್ ಟೀಮ್ ಸಾಕಷ್ಟು ಜನ ಕಾಲೇಜು ವಿದ್ಯಾರ್ಥಿಗಳಿಗೆ, ಹಣ ಇದ್ದಂಥವ್ರಿಗೆ ಈ ಒಂದು ಮಾದಕ ದ್ರವ್ಯದ ವ್ಯಸನವನ್ನು ಅಂಟಿಸಿ ಅವರಿಗೆ ಮಾರಾಟವನ್ನು ಮಾಡ್ತಾ ಇದ್ರು ಅಂತೇಳಿ ಖಚಿತ ಮಾಹಿತಿಯ ಮೇರೆಗೆ SP ನೇತೃತ್ವದ ತಂಡ ದಾಳಿಯನ್ನು ಮಾಡಿದೆ. ದಾಳಿಯನ್ನು ಮಾಡಿ ಶಾಮನೂರು ವೇದಮೂರ್ತಿಯನ್ನು ಬಂಧನವನ್ನು ಮಾಡಿದೆ. ನಿಜಕ್ಕೂ ಕೂಡ ವಿಚಾರದಲ್ಲಿ SP ಅವರಿಗೆ ಮತ್ತು SP ನೇತೃತ್ವದ ತಂಡಕ್ಕೆ ಹ್ಯಾಟ್ಸ್ ಆಫ್ ಅನ್ನು ಹೇಳಬೇಕು. ಯಾಕಂದ್ರೆ ಶಾಮನೂರು ವೇದಮೂರ್ತಿ ಅಂದ್ರೆ SSMallikarjuna ಪರಮಾಪ್ತ, ಅಂಥವ್ರನ್ನ ಮುಟ್ಟಬೇಕು, ಪೊಲೀಸ್ ಇಲಾಖೆಗೆ ಗಟ್ಸ್ಬೇಕು. ಆ ಗಟ್ಸನ್ನು ಇವತ್ತು ವಿದ್ಯಾನಗರ ಪೊಲೀಸ್ನವರು ಹಾಗೂ ಯಾರೆಲ್ಲ ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ ಅವರು ಆ ಗಟ್ಸನ್ನು ತೋರಿಸಿದ್ದಾರೆ.
ಶಾಮನೂರ್ ಪರಮಾಪ್ತನನ್ನ ಈ ರೀತಿಯಾಗಿ ಬಂಧನ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದರೆ ಶಾಮನೂರು ವೇದಮೂರ್ತಿ ಮೇಲೆ ಈ ಹಿಂದೆ ಸಾಕಷ್ಟು ಆರೋಪಗಳಿದ್ವು. ಈ ರೀತಿ ಡ್ರಗ್ಸ್ ಮಾರಾಟ ಮಾಡ್ತಾನೆ ಅಂತೇಳಿ ಸಾಕಷ್ಟು ಆರೋಪಗಳಿದ್ವು. ಈ ಹಿಂದೆ ಕೂಡ ಅಟ್ಯಾಕ್ ಮಾಡಿದ್ರು. ಆದರೆ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಕಡೆಯಿಂದ ಇನ್ಫ್ಲೂಯೆನ್ಸ್ ತರಿಸ್ಕೊಂಡು ಶಾಮನೂರು ವೇದಮೂರ್ತಿ ಬಚಾವಾಗಿದ್ದ. ಆದರೆ ಈ ಬಾರಿ ಸುಮಾರು 290 ಗ್ರಾಮ್ ಸಿಂಥೆಟಿಕ್ ಡ್ರಗ್ಸ್ ಸಿಕ್ಕಿರುವಂಥದ್ದು. ಎಸ್, ಇದ್ರ ಬಗ್ಗೆ SP ಕೂಡ ಮಾತನಾಡಿದ್ದಾರೆ. ಯಾರ್ಯಾರನ್ನ ಬಂಧನವನ್ನು ಮಾಡಿದ್ದೀವಿ, ಎಲ್ಲ ವಶಪಡಿಸ್ಕೊಂಡಿದ್ದೀವಿ ಅಂತೇಳಿ SP ಅವರು ಕೂಡ ಒಂದ್ ಕಡೆ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂವನ್ನು ಕೊಟ್ಟಿದ್ದಾರೆ. Let's SP ಅವರ ಮಾತೇನು ಕೇಳಿಸ್ಕೊಳ್ಳೋಣ, ನಂತರ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೇನೆ.
ನಗರ ಪೊಲೀಸ್ ಠಾಣೆ ಲಿಮಿಟ್ಸಲ್ಲಿ ಒಂದು NDPS case ಮಾಡಿದ್ದೇವೆ. ಆ NDPS ಕೇಸ್ನಲ್ಲಿ 290 ಗ್ರಾಮ್ಸ್ ಆಫ್ ಸಿಂಥೆಟಿಕ್ ಡ್ರಗ್ಸನ್ನು ಸೀಸ್ ಮಾಡಿದ್ದೀವಿ. 200 ಗ್ರಾಮ್ಸ್ OPM ಮತ್ತು 90 ಗ್ರಾಮ್ಸ್ ಬ್ರೌನ್ ಶುಗರನ್ನು ಸೀಸ್ ಮಾಡಿದ್ದೀವಿ. ಇದರಲ್ಲಿ ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ವೇದಮೂರ್ತಿ, ರಾಮ್ ಸ್ವರೂಪ್, ದೊಲಾರಾಮ್ ಮತ್ತು ದೇವಿಲಾಲ್ ಅಂತ ಹೇಳಿ. ಅದರಲ್ಲಿ ಇನ್ನೂ 3 ಜನ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ. ಅವ್ರಿಗೆ ಕೂಡ ನಾವು ನೆಕ್ಸ್ಟ್ ಫರ್ದರ್ ಅಲ್ಲ, ಅವರು ಕನ್ಸಂಪ್ಷನ್ಗೆ ತೊಗೊಂಡು ಬರ್ತಾರೆ ಇಲ್ಲಿರೋರು ವೇದಮೂರ್ತಿಯವರು, ಮತ್ತು ಫರ್ದರ್ ಅವ್ರ ಫ್ರೆಂಡ್ಸ್ಗೆ ಕೂಡ ಕೊಡ್ತಾ ಇರೋದು ಕಂಡು ಬಂದಿದೆ. ಬಟ್ ತನಿಖೆಯಲ್ಲಿ ನಾವಿನ್ನೂ ವಿಚಾರ ಮಾಡಬೇಕಾಗಿದೆ. ನಿನ್ನೆ ಅಷ್ಟೇ ಕೇಸ್ ಆಗಿದೆ. ಅವರು ಬ್ಯಾಕ್ಗ್ರೌಂಡ್ congress ಲೀಡರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ವೆರಿಫೈ ಮಾಡಬೇಕು. ಅದಕ್ಕೋಸ್ಕರನೇ ನಾವು ರೇಡ್ ಮಾಡಿದ್ದೀವಿ, ಸಾಕಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಕೆಲವರು ಇದ್ದಾರೆ, ಅದ್ರ ಮಾಹಿತಿ ಮೇಲೆ ಮಾಡಿದ್ದೀವಿ. ಇನ್ನೂ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ. ನಗರ ಪೊಲೀಸ್ ಠಾಣೆ ಲಿಮಿಟ್ಸಲ್ಲಿ ಒಂದು NDPS case ಮಾಡಿದ್ದೇವೆ. ಆ NDPS ಕೇಸ್ನಲ್ಲಿ 290 ಗ್ರಾಮ್ಸ್ ಆಫ್ ಸಿಂಥೆಟಿಕ್ ಡ್ರಗ್ಸನ್ನು ಸೀಸ್ ಮಾಡಿದ್ದೀವಿ. 200 ಗ್ರಾಮ್ಸ್ OPM ಮತ್ತು 90 ಗ್ರಾಮ್ಸ್ ಬ್ರೌನ್ ಶುಗರನ್ನು ಸೀಸ್ ಮಾಡಿದ್ದೀವಿ. ಇದರಲ್ಲಿ ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ವೇದಮೂರ್ತಿ, ರಾಮ್ ಸ್ವರೂಪ್, ದೊಲಾರಾಮ್ ಮತ್ತು ದೇವಿಲಾಲ್ ಅಂತ ಹೇಳಿ. ಅದರಲ್ಲಿ ಇನ್ನೂ 3 ಜನ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ. ಅವ್ರಿಗೆ ಕೂಡ ನಾವು ನೆಕ್ಸ್ಟ್ ಫರ್ದರ್ ಅಲ್ಲ, ಅವರು ಕನ್ಸಂಪ್ಷನ್ಗೆ ತೊಗೊಂಡು ಬರ್ತಾರೆ ಇಲ್ಲಿರೋರು ವೇದಮೂರ್ತಿಯವರು, ಮತ್ತು ಫರ್ದರ್ ಅವ್ರ ಫ್ರೆಂಡ್ಸ್ಗೆ ಕೂಡ ಕೊಡ್ತಾ ಇರೋದು ಕಂಡು ಬಂದಿದೆ. ಬಟ್ ತನಿಖೆಯಲ್ಲಿ ನಾವಿನ್ನೂ ವಿಚಾರ ಮಾಡಬೇಕಾಗಿದೆ. ನಿನ್ನೆ ಅಷ್ಟೇ ಕೇಸ್ ಆಗಿದೆ. ಅವರು ಬ್ಯಾಕ್ಗ್ರೌಂಡ್ congress ಲೀಡರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ವೆರಿಫೈ ಮಾಡಬೇಕು. ಅದಕ್ಕೋಸ್ಕರನೇ ನಾವು ರೇಡ್ ಮಾಡಿದ್ದೀವಿ, ಸಾಕಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಕೆಲವರು ಇದ್ದಾರೆ, ಅದ್ರ ಮಾಹಿತಿ ಮೇಲೆ ಮಾಡಿದ್ದೀವಿ. ಇನ್ನೂ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ. ನಗರ ಪೊಲೀಸ್ ಠಾಣೆ ಲಿಮಿಟ್ಸಲ್ಲಿ ಒಂದು NDPS case ಮಾಡಿದ್ದೇವೆ. ಆ NDPS ಕೇಸ್ನಲ್ಲಿ 290 ಗ್ರಾಮ್ಸ್ ಆಫ್ ಸಿಂಥೆಟಿಕ್ ಡ್ರಗ್ಸನ್ನು ಸೀಸ್ ಮಾಡಿದ್ದೀವಿ. 200 ಗ್ರಾಮ್ಸ್ OPM ಮತ್ತು 90 ಗ್ರಾಮ್ಸ್ ಬ್ರೌನ್ ಶುಗರನ್ನು ಸೀಸ್ ಮಾಡಿದ್ದೀವಿ. ಇದರಲ್ಲಿ ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ವೇದಮೂರ್ತಿ, ರಾಮ್ ಸ್ವರೂಪ್, ದೊಲಾರಾಮ್ ಮತ್ತು ದೇವಿಲಾಲ್ ಅಂತ ಹೇಳಿ. ಅದರಲ್ಲಿ ಇನ್ನೂ 3 ಜನ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ. ಅವ್ರಿಗೆ ಕೂಡ ನಾವು ನೆಕ್ಸ್ಟ್ ಫರ್ದರ್ ಅಲ್ಲ, ಅವರು ಕನ್ಸಂಪ್ಷನ್ಗೆ ತೊಗೊಂಡು ಬರ್ತಾರೆ ಇಲ್ಲಿರೋರು ವೇದಮೂರ್ತಿಯವರು, ಮತ್ತು ಫರ್ದರ್ ಅವ್ರ ಫ್ರೆಂಡ್ಸ್ಗೆ ಕೂಡ ಕೊಡ್ತಾ ಇರೋದು ಕಂಡು ಬಂದಿದೆ. ಬಟ್ ತನಿಖೆಯಲ್ಲಿ ನಾವಿನ್ನೂ ವಿಚಾರ ಮಾಡಬೇಕಾಗಿದೆ. ನಿನ್ನೆ ಅಷ್ಟೇ ಕೇಸ್ ಆಗಿದೆ. ಅವರು ಬ್ಯಾಕ್ಗ್ರೌಂಡ್ congress ಲೀಡರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ವೆರಿಫೈ ಮಾಡಬೇಕು. ಅದಕ್ಕೋಸ್ಕರನೇ ನಾವು ರೇಡ್ ಮಾಡಿದ್ದೀವಿ, ಸಾಕಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಕೆಲವರು ಇದ್ದಾರೆ, ಅದ್ರ ಮಾಹಿತಿ ಮೇಲೆ ಮಾಡಿದ್ದೀವಿ. ಇನ್ನೂ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ. ನಗರ ಪೊಲೀಸ್ ಠಾಣೆ ಲಿಮಿಟ್ಸಲ್ಲಿ ಒಂದು NDPS case ಮಾಡಿದ್ದೇವೆ. ಆ NDPS ಕೇಸ್ನಲ್ಲಿ 290 grams of synthetic ಡ್ರಗ್ಸನ್ನು seize ಮಾಡಿದ್ದೀವಿ. 200 ಗ್ರಾಮ್ಸ್ OPM ಮತ್ತು 90 ಗ್ರಾಮ್ಸ್ ಬ್ರೌನ್ ಶುಗರನ್ನು ಸೀಸ್ ಮಾಡಿದ್ದೀವಿ. ಇದರಲ್ಲಿ ಈಗಾಗಲೇ ನಾವು 4 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ವೇದಮೂರ್ತಿ, ರಾಮ್ ಸ್ವರೂಪ್, ದೊಲಾರಾಮ್ ಮತ್ತು ದೇವಿಲಾಲ್ ಅಂತ ಹೇಳಿ. ಅದರಲ್ಲಿ ಇನ್ನೂ 3 ಜನ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ. ಅವ್ರಿಗೆ ಕೂಡ ನಾವು ನೆಕ್ಸ್ಟ್ ಫರ್ದರ್ ಅಲ್ಲ, ಅವರು ಕನ್ಸಂಪ್ಷನ್ಗೆ ತೊಗೊಂಡು ಬರ್ತಾರೆ ಇಲ್ಲಿರೋರು ವೇದಮೂರ್ತಿಯವರು, ಮತ್ತು ಫರ್ದರ್ ಅವ್ರ ಫ್ರೆಂಡ್ಸ್ಗೆ ಕೂಡ ಕೊಡ್ತಾ ಇರೋದು ಕಂಡು ಬಂದಿದೆ. ಬಟ್ ತನಿಖೆಯಲ್ಲಿ ನಾವಿನ್ನೂ ವಿಚಾರ ಮಾಡಬೇಕಾಗಿದೆ. ನಿನ್ನೆ ಅಷ್ಟೇ ಕೇಸ್ ಆಗಿದೆ. ಅವರು ಬ್ಯಾಕ್ಗ್ರೌಂಡ್ congress ಲೀಡರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ವೆರಿಫೈ ಮಾಡಬೇಕು. ಅದಕ್ಕೋಸ್ಕರನೇ ನಾವು ರೇಡ್ ಮಾಡಿದ್ದೀವಿ, ಸಾಕಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಕೆಲವರು ಇದ್ದಾರೆ, ಅದ್ರ ಮಾಹಿತಿ ಮೇಲೆ ಮಾಡಿದ್ದೀವಿ. ಇನ್ನೂ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ. ನಗರ.
SP Uma Prashanth byte ಕೊಟ್ಟಿದ್ದಾರೆ ಒಂದು ಕಡೆ ನ್ಯೂಸ್ಗೆ. ಯಾರನ್ನೆಲ್ಲ ಬಂಧನ ಮಾಡಿದ್ದಾರೆ ಮತ್ತು ಏನೆಲ್ಲ ವಶಪಡಿಸ್ಕೊಂಡಿದ್ದಾರೆ ಅಂತೇಳಿ ಅವ್ರು ಹೇಳ್ತಾ ಇದ್ರು. 290 ಗ್ರಾಮ್ ಸಿಂಥೆಟಿಕ್ ಡ್ರಗ್ಗನ್ನು ವಶಪಡಿಸ್ಕೊಂಡಿದ್ವಿ ಅಂತೇಳಿ. FIR ಕೂಡ ಇದೆ ವಿದ್ಯಾನಗರ ಪೊಲೀಸ್ ಸ್ಟೇಷನಲ್ಲಿ. ಈಗ ಶಾಮನೂರು ವೇದಮೂರ್ತಿ ಮತ್ತು ಸಹಚರರ ಮೇಲೆ ಏನು ಮೂವರು ನಾಲ್ಕು ಜನ ಇದ್ದಾರೆ, ಶಾಮನೂರು ವೇದಮೂರ್ತಿ ಸೇರಿ ನಾಲ್ಕು ಜನ ಇದ್ದಾರೆ, ಅವ್ರ ಮೇಲೆ FIR ಕೂಡ ದಾಖಲಾಗಿದೆ. FIR ಅಲ್ಲಿ 22/12/2025ರಂದು ಮಧ್ಯಾಹ್ನ 2 ಗಂಟೆಗೆ ಅಲ್ಲಿಯ PC ಏನು ವಾರ್ಡ್ ಬೀಟ್ ಪೊಲೀಸ್ನವರು ಇರ್ತಾರೆ ಮತ್ತು SB constable ಇರ್ತಾರೆ, ಅವರಿಗೆ ಮಾಹಿತಿ ಬರುತ್ತೆ. ಮಾಹಿತಿ ಬಂದ ನಂತರ ಡಾಲರ್ಸ್ ಕಾಲೋನಿ, ಶಾಮನೂರು ಗ್ರಾಮ ಶಿವಪಾರ್ವತಿ ಲೇಔಟ್ ಡಾಲರ್ಸ್ ಕಾಲೋನಿ ಕಡೆಯಲ್ಲಿ ಗಸ್ತು ಮಾಡ್ತಾ ಇರಬೇಕಾದ್ರೆ ಠಾಣೆ ಸರಹದ್ದಿನ JH Patel ಬಡಾವಣೆಯ ಪಾರ್ಕ್ ಒಂದರಲ್ಲಿ ಯಾರೋ ನಾಲ್ಕು ಜನ ಗಾಂಜಾ ಮಾರ್ತಿದ್ದಾರೆ ಅಂತೇಳಿ ಮಾಹಿತಿ ಬರುತ್ತೆ. ಮಾಹಿತಿ ಮೇಲೆ ಪೊಲೀಸರು ರೇಡನ್ನು ಮಾಡ್ತಾರೆ. ಸೊ ಆ ಬಗ್ಗೆ FIR ಮಾಡ್ಕೊಂಡಿದ್ದಾರೆ. ಈ ಒಂದು 87 ಏನು ಇಸ್ಪೀಡ್ ದಂಧೆ ಇರ್ಬೋದು ಅಥವಾ ಗಾಂಜಾ ಇರ್ಬೋದು, ಡ್ರಗ್ ಇರ್ಬೋದು, ಯಾವುದೇ ಕೂಡ ರೇಡ್ ಮಾಡೋದಕ್ಕಿಂತ ಮುಂಚೆ ಒಂದು FIR ಮಾಡ್ಕೊಳ್ತಾರೆ. ಖಚಿತ ಮಾಹಿತಿ ಏನಿರುತ್ತೆ, ಖಚಿತ ಮಾಹಿತಿಯ ಮೇರೆಗೆ ಒಂದು FIR ಮಾಡ್ಕೊಳ್ತಾರೆ. FIR ಮಾಡ್ಕೊಂಡು ಅದರಲ್ಲಿ ಯಾರೋ ನಾಲ್ಕು ಜನ ಅಂತಂದೇಳಿ ಇದರಲ್ಲಿ FIR ಅಲ್ಲಿ ನಾಲ್ಕು ಜನ ಹೆಸರನ್ನು ಸೂಚಿಸಿಲ್ಲ. ಆದರೆ ಆ ನಾಲ್ಕು ಜನ ಯಾರು ಅಂತೇಳಿ ಈಗಾಗಲೇ SP ಅವರು ಒಂದು ಕಡೆ ನ್ಯೂಸ್ಗೆ ಹೇಳಿದ್ದಾರೆ, ಯಾರ್ಯಾರನ್ನ ಬಂಧನವನ್ನು ಮಾಡಿದ್ವಿ ಅಂತೇಳಿ. ಅದರಲ್ಲಿ ಪ್ರಮುಖ ಆರೋಪಿ ಏನು ಶಾಮನೂರು ವೇದಮೂರ್ತಿ ಇದ್ದಾನೆ. ಈತನ ಅಲ್ಲಿ ರಾಜಸ್ಥಾನದಿಂದ ಬರುವಂಥ ಡ್ರಗ್ಗನ್ನು ತೆಗೆದುಕೊಂಡು ಇಲ್ಲಿ ಸಪ್ಲೈ ಮಾಡ್ತಾ ಇದ್ದ ಅಂತೇಳಿ. ಏನು ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಇದೇ ವೇದಮೂರ್ತಿ ಇಲ್ಲಿ ಸಪ್ಲೈ ಮಾಡ್ತಾ ಇದ್ದ ಅಂತೇಳಿ. ದಾವಣಗೆರೆಯಲ್ಲಿ ಪ್ರತಿಷ್ಠಿತ ವ್ಯಕ್ತಿ ವೇದಮೂರ್ತಿ ಅಂದರೆ, ಶಾಮನೂರು ವೇದಮೂರ್ತಿ ಅಂದರೆ ರಿಯಲ್ ಎಸ್ಟೇಟ್ ಉದ್ಯಮಿ, ನೂರಾರು ಸೈಟ್ಗಳಿದ್ದಾವೆ, ರಿಯಲ್ ಎಸ್ಟೇಟ್ ಉದ್ಯಮವನ್ನು ಮಾಡ್ತಾ ಇದ್ದ, ಹತ್ತಾರು ಕೋಟಿ ಒಡೆಯ ಈತ. ಈತನಿಗೆ ಯಾಕೆ ಡ್ರಗ್ಸ್ ಮಾರಾಟ ಮಾಡಿ ಹಣ ಮಾಡಬೇಕು ಅನ್ನೋ ಚಟ ಬಂತ ಗೊತ್ತಿಲ್ಲ. ಯಾಕಂದರೆ ಬಹುತೇಕ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ರೀತಿ ಯಾವುದೋ ಒಂದು ಅಕ್ರಮವನ್ನು ಮಾಡಿಯೋ ದಂಧೆಯನ್ನು ಮಾಡಿಯೋ ದುಡ್ಡು ಮಾಡಿ ಲಕ್ಸುರಿ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ. ನಾವೆಲ್ಲ ಏನು ಅಂದ್ಕೊಳ್ತೀವಿ, ಓ ಕಷ್ಟಪಟ್ಟು ದುಡ್ದಿದ್ದಾರಪ್ಪ ಇವರು, ಕಷ್ಟಪಟ್ಟು ಏನೋ ಮಾಡಿಬಿಟ್ಟಿದ್ದಾರೆ, ದೊಡ್ಡ ವ್ಯಕ್ತಿಗಳು ಅನ್ಕೊಂತೀವಿ. ಆದರೆ ಈ ದೊಡ್ಡ ವ್ಯಕ್ತಿಗಳು ಮಾಡುವಂತಹ ಅಕ್ರಮ ದಂಧೆಯನ್ನು ನಾವು one kannada news ಬಯಲು ಮಾಡ್ತಾ ಇದೆ. ಇದು ನಿನ್ನೆ ಮಧ್ಯಾಹ್ನ 2 ಗಂಟೆಗೆ FIR ಆಗಿರುವಂಥದ್ದು ಇವ್ರ ಮೇಲೆ. ರಾತ್ರಿವರೆಗೂ ಕೂಡ ಶಾಮನೂರು ವೇದಮೂರ್ತಿಯನ್ನು ಬಿಡಿಸ್ಲಿಕ್ಕೆ ಶತಪ್ರಯತ್ನವನ್ನು ಮಾಡಿದ್ದಾರೆ. ಸಾಕಷ್ಟು ಜನ ಫೋನ್ ಮಾಡಿದ್ದಾರೆ ಡಿಪಾರ್ಟ್ಮೆಂಟಿಗೆ, ಇಲ್ಲ ಏನಾರ ಮಾಡಿ ಆ ಒಂದು ಹೆಸರನ್ನು ಬಿಡಿ, ಆತನನ್ನು ಬಿಡಿ ಅಂತೇಳಿ. ಆದರೆ ಪೊಲೀಸ್ ಇಲಾಖೆ, ಅದರಲ್ಲೂ ಕೂಡ SP Uma Prashanth ಯಾವುದೇ ಕಾರಣಕ್ಕೂ ಡ್ರಗ್ಸ್ ವಿಚಾರದಲ್ಲಿ ನಾನು ರಾಜಿ ಆಗೋದೇ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಿ FIRನ ಮಾಡಿದ್ದಾರೆ. ನಿಜಕ್ಕೂ ಕೂಡ ಪೊಲೀಸ್ ಇಲಾಖೆಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ಸಣ್ಣ ಪುಟ್ಟ ಡ್ರಗ್ಸ್ ಕೇಸ್ ಆದಾಗ ನಾವು ಕೂಡ ಸುದ್ದಿ ಮಾಡ್ತಾ ಇರ್ತೀವಿ, ಅದೇ ದೊಡ್ಡ ವಿಚಾರ ಅಲ್ಲ ಇದು. ಶಾಮನೂರು ವೇದಮೂರ್ತಿ ಅಂತರ ವಿರುದ್ಧ FIRನ್ನು ಮಾಡಿ ಅವರನ್ನು ಜೈಲಿಗೆ ಕಳಿಸ್ತಾರೆ ಅಂತ ಆದರೆ ನಿಜಕ್ಕೂ ಕೂಡ ಪೊಲೀಸ್ ಇಲಾಖೆ ಎಲ್ಲ ಒಂದು ಕಡೆ ಮಿನಿಮಮ್ ಕೆಲಸ ಮಾಡ್ತಾ ಇದೆ ಅಂತೇಳಿ. ಸಾಕಷ್ಟು ಜನಕ್ಕೆ ಒಂದು ಅಪವಾದ ಇತ್ತು, ಪೊಲೀಸ್ ಇಲಾಖೆ ದೊಡ್ಡವ್ರನ್ನ ಮುಟ್ಟೋದಿಲ್ಲ, ಕೆಲ ಸಣ್ಣ ಪುಟ್ಟವ್ರನ್ನ ಮುಟ್ಟುತ್ತಾರೆ, ಅಥವಾ ಯಾರೋ ಗಲ್ಲಿಯಲ್ಲಿ ದಂಧೆ ಮಾಡೋಂಥವ್ರನ್ನ ಮುಟ್ತಾರೆ ಅಂತೇಳಿ. ಆದರೆ ಈ ಬಾರಿ ಪೊಲೀಸ್ ಇಲಾಖೆ ದೊಡ್ಡ ಬೇಟೆಯನ್ನೇ, ತಿಮಿಂಗ್ಲವನ್ನೇ ಬೇಟೆಯಾಡಿದೆ ಪೊಲೀಸ್ ಇಲಾಖೆ. ದಾವಣಗೆರೆಯ ಕಿಂಗ್ ಪಿನ್ ವೇದಮೂರ್ತಿ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ವೇದಮೂರ್ತಿಯ ಸಹಚರರು ಇನ್ನೂ ಮೂವರು ಅಬ್ಸ್ಕ್ಯಾಂಡಿಂಗಲ್ಲಿದ್ದಾರೆ. ಅಬ್ಸ್ಕ್ಯಾಂಡಿಂಗಲ್ಲಿರುವಂಥವ್ರ ಹೆಸರು ಒಂದು ಕಡೆ ನ್ಯೂಸ್ಗೆ ಗೊತ್ತು, ಆದರೂ ಕೂಡ ನಾವು ಆ ಹೆಸರನ್ನು ಪ್ರಸ್ತಾಪ ಮಾಡೋದಿಲ್ಲ. ಯಾಕಂದರೆ ಇದು ತನಿಖೆಯ ಹಂತದಲ್ಲಿರೋ ಕಾರಣದಿಂದ ಕಾನೂನಿಗೆ ತೊಡಕಾಗಬಾರ್ದು, ತನಿಖೆಗೆ ತೊಡಕಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇನ್ನು ಮೂವರ ಹೆಸರನ್ನು one kannada news ಪ್ರಸ್ತಾಪ ಮಾಡ್ತಾ ಇಲ್ಲ. ಅದರಲ್ಲಿ ಒಬ್ಬ ಆರೋಪಿ ಹಳೆಯ ಕೇಸ್ ಒಂದರಲ್ಲಿ, ಕೊಲೆ ಕೇಸ್ನಲ್ಲಿ ಈಗಾಗಲೇ ಜೈಲಿಗೆ ಹೋಗಿ ಬಂದಂಥ ಒಬ್ಬ ವ್ಯಕ್ತಿ ಆತ ಕೂಡ ಈ ಒಂದು ಡ್ರಗ್ ಡೀಲಿಂಗಲ್ಲಿದ್ದಾನೆ. ಸಾಕಷ್ಟು ಜನ ಏನು ವೇದಮೂರ್ತಿಯ ಜೊತೆ ಇದ್ದರು, ಆ ಸಾಕಷ್ಟು ಜನ ಈ ಒಂದು ಡ್ರಗ್ ಪೆಡ್ಲರ್ಗಳಾಗಿದ್ದಾರೆ ದಾವಣಗೆರೆಯಲ್ಲಿ. ದಾವಣಗೆರೆಯಲ್ಲಿ ಡ್ರಗ್ ಮುಕ್ತ davanagere ಮಾಡಬೇಕು ಅಂತೇಳಿ ಪೊಲೀಸ್ ಇಲಾಖೆ ಶತಪ್ರಯತ್ನದ ಒಂದು ಪ್ರಯತ್ನವನ್ನು ಮಾಡ್ತಿದೆ. ಆದರೆ ಈ ಒಂದು ಮುಖಂಡರುಗಳು ನಾಚಿಕೆ ಆಗ್ಬೇಕು. ಯಾಕೆ ಗೊತ್ತಾ, ಯಾರೋ ಹಾದಿ ಬೀದಿಯಲ್ಲಿ ಒಬ್ಬ ವ್ಯಕ್ತಿ ಮಾಡಿದ್ರೆ ಅದೇನೋ ಅಂತ ದೊಡ್ಡ ಇಶ್ಯೂ ಅಂತಲ್ಲ. ಇವರೆಲ್ಲ ಸಮಾಜದ ಮುಖಂಡರುಗಳು, ದೊಡ್ಡ ಸಮಾಜದ ಒಂದು ಸಂಘಟನೆಯ ಉಪಾಧ್ಯಕ್ಷ ವೇದಮೂರ್ತಿ. ನಾನು ಯಾಕೆ ಒತ್ತಿ ಒತ್ತಿ ವೇದಮೂರ್ತಿ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಂತಂದರೆ, ಈತ ದಾವಣಗೆರೆಯಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ, ಎಲ್ರಿಗೂ ಗೊತ್ತಿರೋಂಥ ಒಬ್ಬ ವ್ಯಕ್ತಿ, ರಿಯಲ್ ಎಸ್ಟೇಟ್ ಉದ್ಯಮನ ಮಾಡ್ಕೊಂಡಿದ್ದಂಥ ವ್ಯಕ್ತಿ, ಒಂದು ದೊಡ್ಡ ಸಮಾಜದ ಸಂಘಟನೆಯ ಉಪಾಧ್ಯಕ್ಷ. ಈ ಉಪಾಧ್ಯಕ್ಷ ಇನ್ನೇನ್ರಿ ಸಮಾಜಕ್ಕೆ ಪಾಠವನ್ನು ಹೇಳಲಿಕ್ಕಾಗ್ತದೆ ಇವರು? ಇಂತಹ ವ್ಯಕ್ತಿಗಳು ಇರೋದ್ರಿಂದನೇ ಡ್ರಗ್ಸ್ ದಂಧೆ ಜಾಸ್ತಿ ಆಗ್ತಾ ಇರುವಂಥದ್ದು. davanagere ಹೇಳಿ ಕೇಳಿ ಎಜುಕೇಷನಲ್ ಹಬ್ ಇದು. ಸಾಕಷ್ಟು ಜನ ವಿದ್ಯಾಭ್ಯಾಸಕ್ಕೋಸ್ಕರ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ davanagere ಬರ್ತಾ ಇದ್ದಾರೆ. ಅಂತಹ ಮಕ್ಕಳನ್ನು ಡ್ರಗ್ಸಿಗೆ ಅಡಿಕ್ಟ್ ಮಾಡಿ ಹಣ ಮಾಡುವಂಥ ದರ್ದಾದ್ರೂ ಏನಿದೆ ಅಂತ. ರಿಯಲ್ ಎಸ್ಟೇಟ್ನಲ್ಲಿ ನೂರಾರು ಕೋಟಿ ದುಡ್ಡನ್ನು ಮಾಡಿದ್ದಾರೆ. ಆ ದುಡ್ಡಲ್ಲಿ ಅದ್ಭುತವಾಗಿ ಲೈಫನ್ನು ಲೀಡ್ ಮಾಡ್ಬೋದು ವೇದಮೂರ್ತಿ. ಆದರೆ ಹೀಗೆ ಡ್ರಗ್ಸ್ ಮಾಫಿಯಾದ ಜೊತೆ ನಂಟನ್ನು ಹೊಂದಿ ಡ್ರಗ್ಸನ್ನು ರಾಜಸ್ಥಾನದಿಂದ ಡ್ರಗ್ಸನ್ನು ತರಿಸ್ಕೊಂಡು, MDMAನ ತರಿಸ್ಕೊಂಡು, ಸಿಂಥೆಟಿಕ್ ಡ್ರಗ್ಸನ್ನು ತರಿಸ್ಕೊಂಡು ವಿದ್ಯಾರ್ಥಿಗಳಿಗೆ, ಬೇರೆ ಬೇರೆ ಹಣ ಇದ್ದಂಥ ವ್ಯಕ್ತಿಗಳಿಗೆ ಮಾರಾಟ ಮಾಡೋದು ದರ್ದಾದ್ರೂ ಏನಿತ್ತು ವೇದಮೂರ್ತಿ ಅವ್ರಿಗೆ ಗೊತ್ತಿಲ್ಲ. ಎಸ್, ಏನೇನು ಸಿಕ್ಕಿದೆ ಅಂತ ನೋಡ್ತಾ ಹೋದರೆ, ಅಂದರೆ ಏನು ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಇವರು ಮೊದಲಿಗೆ FIR ಮಾಡ್ಕೊಂಡಾಗ ಗಾಂಜಾ ಅಂತ ಹೇಳ್ತಾರೆ. ನಂತರ ಏನೇನು ಸಿಗ್ತಾ ಅಂತ ನೋಡ್ತಾ ಹೋದರೆ 290 ಗ್ರಾಮ್ ಸಿಂಥೆಟಿಕ್ ಡ್ರಗ್ ಅಂತ ಅಪಾರ ಪ್ರಮಾಣದ ಡ್ರಗ್ಸ್ ವಶ ಆಗಿದೆ. ಇದು ಕೇವಲ 1 ಗ್ರಾಮ್ 2 ಗ್ರಾಮು ಗಾಂಜಾ ಅಲ್ಲ, ಇದು FIR ಇದೆ. 290 ಗ್ರಾಮ್ ಸಿಂಥೆಟಿಕ್ ಡ್ರಗ್ ವಶವನ್ನು ಮಾಡಿಸ್ಕೊಂಡಿದ್ದಾರೆ. ಸೊ ಅದರಲ್ಲಿ 200 ಗ್ರಾಮ್ ಅಫೀಮು ಮತ್ತು 90 ಗ್ರಾಮ್ ಬ್ರೌನ್ ಶುಗರ್ ಇತ್ತಂತೆ. ವೇದಮೂರ್ತಿ ರಾಮ್ ಸ್ವರೂಪ್ ದೊಲಾರಾಮ ದೇವಿ ಕಿಶನ್ ಲಾಲ್, ದೇವ್ ಕಿಶನ್ ಲಾಲ್ ಇಷ್ಟು ಜನರನ್ನು ವಶಪಡಿಸ್ಕೊಂಡಿದ್ದಾರೆ. ಮೂವರು ತಲೆ ಮರೆಸ್ಕೊಂಡಿದ್ದಾರೆ. SSMallikarjun ಅವರು ಇನ್ನಾದರೂ ಜಾಗೃತರಾಗಬೇಕು. ಯಾಕಂದರೆ ಇಂತಹ ಅಯೋಗ್ಯರನ್ನು ಜೊತೆಗಿಟ್ಕೊಂಡ್ರೆ ನಿಜಕ್ಕೂ ಹೆಸರೋಗುತ್ತೆ. ಇದರ SSMallikarjun ಅವರ ಯಾವ ಪಾತ್ರ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಂಥವ್ರು ಜೊತೆಗಿದ್ದರೆ, ಇಂಥವ್ರು ಪಕ್ಷದಲ್ಲಿದ್ದರೆ ನಿಜಕ್ಕೂ ಕೂಡ ಮರ್ಯಾದೆ ಹೋಗುತ್ತೆ.
ಇಂಥವರ ವಿರುದ್ಧ ಸಚಿವರ ಮುಂದೆ ನಿಂತು ಕ್ರಮ ತೆಗೆದುಕೊಳ್ಳಲಿಕ್ಕೆ ಮುಂದಾಗಬೇಕು, ಇಂಥವ್ರನ್ನ ದೂರ ಇಡಬೇಕು. ಇನ್ನು ಯಾರೆಲ್ಲ ಇದ್ದಾರೆ, ಕೇವಲ congress ಒಂದು ಹೇಳ್ತಿಲ್ಲ ನಾನು, ಯಾವುದೇ ಪಕ್ಷ ಆಗಿರ್ಬೋದು, ಯಾರೆಲ್ಲ ಡ್ರಗ್ಸ್ ದಂಧೆ ಮಾಡ್ತಿದ್ದಾರೆ ಅವರನ್ನು ಅಕ್ಷಮ್ಯ ಅಪರಾಧ ಅದು, ಯಾರು ಕೂಡ ಕ್ಷಮೆ ಮಾಡಬಾರ್ದು ಅವ್ರನ್ನ. ಎಲ್ಲರೂ ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ಒತ್ತಾಯವನ್ನು ಮಾಡಬೇಕು. ಈಗಾಗಲೇ ಪೊಲೀಸ್ ಇಲಾಖೆ ಹೇಳ್ತಾ ಇದ್ದೆ, ಶಾಮನೂರು ವೇದಮೂರ್ತಿಯನ್ನು ಬಂಧನ ಮಾಡುವ ಮೂಲಕ Davanagere ಯ ದೊಡ್ಡ ಕಿಂಗ್ ಪಿನ್ನನ್ನು ಅರೆಸ್ಟ್ ಮಾಡಿದೆ. ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಒಂದಷ್ಟು ಒಳ ಸುಳುಗಳು ಏನಿದಾವೆ, ಆ ಒಂದು ಸುಳಿಯಲ್ಲಿ ವೇದಮೂರ್ತಿ ಈಗಾಗಲೇ ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶ ಮುಂದೆ ಹಾಜರಾಗಿ ಅನಾರೋಗ್ಯದ ಹೆಸರಿನಲ್ಲಿ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀಲಿಕ್ಕೆ ಅಡ್ಮಿಟ್ ಆಗಿದ್ದಾರೆ. ಯಾರೆಲ್ಲ ದಂಧೆಗಳಲ್ಲಿ ಸಿಗ್ತಾರೆ, ಕೊಲೆ ಆಗಿರ್ಬೋದು, ಇಸ್ಪೀಟ್ ಆಗಿರ್ಬೋದು, ಈ ಡ್ರಗ್ ಕೇಸ್ ಆಗಿರ್ಬೋದು, ಯಾರೆಲ್ಲ ಪ್ರಭಾವಿ ವ್ಯಕ್ತಿಗಳು ಸಿಗ್ತಾರೆ ಅವರಿಗೆಲ್ಲ ಒಂದು ಲೂಪ್ ಅಲ್ಲಿ ಇರುತ್ತೆ ಕಾನೂನಲ್ಲಿ. ಆ ಲೂಪ್ ಎಲ್ಲ ಏನಪ್ಪ ಅಂದರೆ, ನನಗೆ ಹುಷಾರಿಲ್ಲ ಸ್ವಾಮಿ, ನನಗೇನೋ ಬೈಪಾಸ್ ಸರ್ಜರಿ ಆಗಿದೆ, ಅಥವಾ ನನಗೇನೋ ಹಾರ್ಟ್ ಅಟ್ಯಾಕ್ ಆಗಿದೆ, ನನಗೇನೋ ಬೇರೆ ಕಾಯಿಲೆ ಇದೆ ಅಂತೇಳಿ ಒಂದು ಮೆಡಿಕಲ್ ಸರ್ಟಿಫಿಕೇಟನ್ನು ಕೊಟ್ಬಿಟ್ಟು ಆಸ್ಪತ್ರೆಯಲ್ಲಿ ರೆಸ್ಟ್ ತೆಗೆದುಕೊಳ್ಳುವಂಥದ್ದು. ಬೇಲ್ ಸಿಗೋರು ಕೂಡ ಆಸ್ಪತ್ರೆಯಲ್ಲಿ ಇರುವಂಥ ಒಂದು ಕೆಲಸವನ್ನು ಇಂಥ ಪ್ರಭಾವಿ ವ್ಯಕ್ತಿಗಳು ಮಾಡ್ತಾರೆ. ನ್ಯಾಯಾಲಯ, ನ್ಯಾಯಾಧೀಶರು ಕೂಡ ಯಾವ ಕೇಸ್ನಲ್ಲಿ ಈ ರೀತಿ ಕೊಡಬೇಕು ಅಂತೇಳಿ ಯೋಚನೆ ಮಾಡಬೇಕಾಗತ್ತೆ. ನಾನು ನ್ಯಾಯಾಧೀಶರಿಗೆ ಅಥವಾ ನ್ಯಾಯಾಲಯಕ್ಕೆ ನಾನು ಆದೇಶವನ್ನು ಕೊಡ್ತಿಲ್ಲ ಅಥವಾ ಅವ್ರನ್ನ ವಿರುದ್ಧವಾಗಿ ಹೇಳ್ತಾ ಇಲ್ಲ. ನಾನು ಪ್ರಭಾವಿ ವ್ಯಕ್ತಿಗಳು ಮಾಡುವಂತಹ ಕೆಲಸ ಏನಪ್ಪ ಅಂದರೆ, ಯಾವುದೇ ಪ್ರಕರಣದಲ್ಲಿ ಸಿಕ್ಕ ತಕ್ಷಣ ಮೊದಲು ಮಾಡುವಂಥದ್ದು ಏನಂದರೆ, ಇವರು ಹೋಗ್ಬಿಟ್ಟು ಆಸ್ಪತ್ರೆಗೆ ಅಡ್ಮಿಟ್ ಆಗುವಂಥದ್ದು, ನನಗೆ ಹುಷಾರಿಲ್ಲ ಅಂತೇಳಿ. ಅದೇ ಕೆಲಸವನ್ನು ಈ ಆರೋಪಿ ಶಾಮನೂರು ವೇದಮೂರ್ತಿ ಮಾಡಿದ್ದಾರೆ. ಇಂತಹ ವೇದಮೂರ್ತಿಯಂತಹ ಘಟಾನುಘಟಿ ಪ್ರಭಾವಿ ಡ್ರಗ್ ಸ್ಮಗ್ಲರ್ಗಳು, ಡ್ರಗ್ ಪೆಡ್ಲರ್ಗಳು Davanagere ಯಲ್ಲಿ ಇದ್ದಾರೆ. ಅವರೆಲ್ಲರನ್ನೂ ಕೂಡ ಪೊಲೀಸ್ ಇಲಾಖೆ ಬೇಟೆ ಆಡಿದ್ರೆ Davanagere ಯಲ್ಲಿ ಡ್ರಗ್ ಮುಕ್ತ Davanagere ಯನ್ನು ಮಾಡ್ಬೋದು, ನಶಾ ಮುಕ್ತ Davanagere ಯನ್ನು ಮಾಡ್ಬೋದು. ಅದರ್ವೈಸ್ ಯಾವುದೇ ಕಾರಣಕ್ಕೂ ಇದು ತಡೆ ಹಾಕ್ಲಿಕ್ಕೆ ಆಗಲ್ಲ. ಈಗಾಗಲೇ ಪೊಲೀಸ್ ಇಲಾಖೆ ತೆಗೆದುಕೊಂಡಂತಹ ದಿಟ್ಟ ನಿರ್ಧಾರದ ಬಗ್ಗೆ ಸಾರ್ವಜನಿಕರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಪೊಲೀಸ್ ಇಲಾಖೆ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡ್ರೆ ಇಂತಹ ಪ್ರಭಾವಿ ಯಾರೆಲ್ಲ ಡ್ರಗ್ಸ್ ದಂಧೆ ಮಾಡೋರಿದ್ದಾರೆ ಅವರೆಲ್ಲರನ್ನೂ ಕೂಡ ಬಂಧನವನ್ನು ಮಾಡಿ ತಕ್ಕ ಶಾಸ್ತಿಯನ್ನು ಕಲಿಸಿ ನಶೆಯನ್ನು ಇಳಿಸಿದ್ರೆ ಮಾತ್ರ davanagere ನಶಾಮುಕ್ತ davanagere ಆಗುತ್ತೆ. ಎಸ್, ಇದು one Kannada Newsನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಮತ್ತೊಂದು ಸ್ಟೋರಿ ಜೊತೆಗೆ ನಾನು ಬರ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.
One Kannada news.